ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಯಾವರು ಇದು ಆರೋಹಳ್ಳಿ ಅಲ್ಲ, ಆರೋಹಳ್ಳಿ ಇದು ಕರಡಾಳ್ ಸಂತೆ ಹತ್ರ ಒಂದು ಎರಡನೇ ವಿಸಿಟ್ ಈ ಫ್ಲ್ಯಾಟಿಗೆ, ಸಾರಿ ಮೂರನೇದು.
ಆರು.
ಜಸ್ಟ್ ಒಂದು ಸ್ಪ್ರೇ ಕೊಟ್ಟಿದ್ದೀರಲ್ವ, ನಾನು ಸಜೆಸ್ಟ್ ಮಾಡಿದ್ದೊಂದು ಹುಳುಕ್ ಕೊಟ್ಟಿದ್ದೀರ. ಹುಳ ಎಲ್ಲಾರು ಕಾಣಿಸ್ತೈತಾ?
ಇಲ್ಲ.
ಹುಳ ಎಲ್ಲೂ ಕಾಣಿಸ್ತಿಲ್ಲ ಈಗೆಲ್ಲ, ಹುಳ ಎಲ್ಲ ಪೂರ್ತಿ ಒಂದು ಕಾಣಿಸ್ತಿಲ್ಲ.
ಯಾಕೆ ಅಂದರೆ ನಿಮ್ಮ ಅಣ್ಣವರು ಏನಣ್ಣ ನೀರಂತ ಇರೋದು ಸಜೆಸ್ಟ್ ಮಾಡಿದ್ದೀರಾ ಅಂತ ಅಂದರು.
ಇಲ್ಲ ಇಲ್ಲ,
ಆಮೇಲೆಲ್ಲ ಜೋಳ ಹಾಕಿದ್ದೀರಂತಲ್ಲ, ಜೋಳ ತಿಂತಾಯ್ತಂತೆ.
ಜೋಳ ತಿಂತೈತೆ.
ಜೋಳ ತಿಂತೈತೆ.
ಹಾಂ, ಇದಕ್ಕೆ ಬರೋಕ್ಕಾಗ್ತೈತಾ ಶುಂಠಿಗೆ ಅದೇ
ಇದು ಶುಂಠಿ ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ,
ಹುಳ?
ಇಲ್ಲ.
ಬಂದಿಲ್ಲ ಬಂದಿಲ್ಲ. ಅದೇ ಹಿಂಗೆ ಬದ ಅಲ್ಲಿ ಆ ಮನೆ ಆ ಹೊಲದ ಹತ್ರ.
ಹಾಂ, ಇಲ್ಲಿ ಶುಂಠಿ, ಇಲ್ಲಿ ಜೋಳ, ಒಂದೇ ಬದ.
ಅದೇ ಒಂದೇ ಬದ, ಒಂದೇ ಬದ.
ಹ್ಞೂ,
ಬಟ್ ಆದರೆ ಶುಂಠಿಗೆ ಬರೋಕ್ಕಾಗ್ತಿಲ್ಲ.
ಆ ಕಡೆ ಇದೆ, ಇಲ್ಲ ಆ ಕಡೆ ಅದು ಈ ಕಡೆ
ಶುಂಠಿ ಬರೋಕ್ಕಾಗ್ತಿಲ್ಲ.
ಯಾಕೆ ಅಂದರೆ ಅದು ಬದುಕೈತೆ. ನಾನು ನಿಮಗೆ ಕೊಟ್ಟಿರೋ ಸಜೆಷನ್ ಮಾಡಿಸಿರೋದು ಎಂಥದಂತ ಅಂದರೆ, ಆ ಹುಳ ಜಮೀನು ಒಳಗೆ ಬಂತು ಅಂದರೆ ಅದು ಒಂದೇ ಸತಿ ಸಾಯಿಸ್ಕೊಳುತ್ತೆ, ಅಲ್ಲೇ ಐತದು. ಹಂಗಾಗಿ ಇಲ್ಲ ಅಂದಿದ್ರೆ ಜೋಳ ತಿಂತಿದ್ದಿದ್ದು ಅಲ್ಲಿಗೆ ಬರೋಕ್ಕಾಗ್ತಿಲ್ಲ,
ಜೋಳನೆಲ್ಲ ತಿಂತೈತೆ, ಜೋಳನೆಲ್ಲ ತಿಂತೈತೆ ಡೈಲಿ ಪೂರ್ತಿ. ಜೋಳದ ಗರಿ ನೋಡೋಕ್ಕಾಗ್ತಿಲ್ಲ. ಶುಂಠಿಗೆ ಮಾತ್ರ ಒಂದೇ ಒಂದು ಹುಳು ಬಂದಿಲ್ಲ ಅವತ್ತಿಂದ.
ಅವತ್ತಿಂದ ಬಂದಿಲ್ಲ.
ಬಂದಿಲ್ಲ.
ಹಂಗಾದ್ರೆ ಅದಕ್ಕೆ ಇನ್ನೂ ಕೆಲಸ ಮಾಡ್ತಿತ್ತಾ ಇಲ್ವಾ?
ಕೆಲಸ ಮಾಡ್ತೈತೆ.
ಹಾಂ, ನಾವು ಕೂಡ ನಾನು ಸಜೆಷನ್ ಮಾಡೋದೇ ಅಂಥವು, ಸರಿನಾ? ಹಂಗಾರೆ ಹುಳ ಅವತ್ತೇ ಲಾಸ್ಟು, ಎಲ್ಲೂ ಎಲೆ ಕಡ್ದಿಲ್ಲ.
ಅವತ್ತಿಗೆ ಎಲ್ಲೂ ಎಲೆ ಮುಟ್ಟೇ ಇಲ್ಲ.
ಹಾಂ, ಇನ್ನು ಶುಂಠಿ ನಾನು ಹೇಳಿದ ಮೇಲೆ ಯಾವ ಥರ ಬದಲಾವಣೆ ಆಯಿತು? ಮೊದಲು ಹೆಂಗಿತ್ತು ನಿಮ್ಮದು?
ಅಣ್ಣ, ಶುಂಠಿ ಮೊದಲು ಬಿಸಿಲಿಗೆ ಒಂಥರ ಒಣಗ್ದಂಗೆಲ್ಲ ಇದಾಗ್ತಿತ್ತು.
ಹ್ಞೂ,
ನೀವು ಬಂದು ಎಲ್ಲ ಹೇಳಾದ್ಮೇಲೆ ಈ ಮಟ್ಟಕ್ಕೆ ಐತೆ ಶುಂಠಿ ಈಗ.
ಸೊ ಕಾಣಿಸ್ಬೋದು ಈ ಥರ ಐತೆ.
ಹ್ಞೂ,
ಬಟ್ ಈ ವರ್ಷ ಎಲ್ಲ ರೈತರದ್ದು ಸಮಸ್ಯೆ ಏನಂದರೆ ಬಿಸಿಲಲ್ಲಿರೋ ಶುಂಠಿ. ಈಗ ಇವ್ರದ್ದು ನೆರಳಲ್ಲಿರೋ ಶುಂಠಿನೂ ನೋಡೋಣ, ಬಿಸಿಲಲ್ಲಿರೋ ಶುಂಠಿನೂ ನೋಡೋಣ ಬರ್ರಿ ನಡೆಯೋಣ. ಅದೆಲ್ಲ ಬಿಸಿಲಲ್ಲಿ ಏನೋ ಸಮಸ್ಯೆ ಐತೆ ಅಂತ ಹೇಳಿದರು.
ಬಿಸಿಲಾಗಿ ಆ ಕಡೆ ಲಾಸ್ಟಲ್ಲಿ ನೋಡಿ.
ಅದಕ್ಕೆ ಈಗ ನೀವು ಹತ್ತತ್ತು ಸತಿ ಈಗ ಹುಳ ಮತ್ತೆ ಬಂದಿದ್ರು ಮತ್ತೆ ಔಷಧಿ ಕೊಡ್ಬೇಕಾಯ್ತಾ, ಮತ್ತೆ ದುಡ್ಡಾ?
ಮತ್ತೆ ಔಷಧಿ ಕೊಡ್ಬೇಕಾದ್ರೆ
ಈಗ ನೋಡಿ ಒಂದು ಸತಿ ಕೊಟ್ಟಿರೋದು. ಹಾಂ ನೋಡಿ, ಸೊ ಇವ್ರದ್ದು ಸಹ ಬಿಸಿಲಲ್ಲಿರೋ ಅಂಥದ್ದು ಸೇಮ್ ಸಮಸ್ಯೆ ನೋಡಿ.
ಹಿಂಗೆ
ತರಗು ಮಧ್ಯದಲ್ಲೆಲ್ಲ ತರಗಾಗಿ ಏನು ತಲೆ ಕೆಡಿಸ್ಕೊಬಿಡ್ರಿ, ಟೆನ್ಷನ್ ತಗೊಂಬೇಡ್ರಿ, ಪಕ್ಕದಲ್ಲಿ ಮರಿ ಬರುತ್ತೆ. ಹ್ಞೂ
ಇದೆಯಾ, ಈ ಥರ ಎಲ್ಲ ಇದಾಗ್ತೈತೆ ಬಿಸಿಲಿಗೆ.
ಹ್ಞೂ
ಅದೇ ಭಯ.
ಜಸ್ಟ್ ಹುಳಕ್ಕೆ ಒಂದು ಸಜೆಷನ್ ಸ್ಪ್ರೇ ಕೊಟ್ಟಿರೋದು ಬಿಟ್ಟರೆ ನೀವು ಇನ್ನೇನು ಕೊಟ್ಟಿಲ್ಲ.
ಇಲ್ಲ, ಗೊಬ್ಬರ ಹಾಕಿದಂತ ಹೇಳಿದ್ರಲ್ಲ, ಗೊಬ್ಬರ ಹಾಕಿ ಔಷಧಿ.
ಏನೂ ಕೊಟ್ಟಿಲ್ಲ.
ಗೊಬ್ಬರ ಹಾಕಲೆ ಒಂದು 20 ದಿವಸದ ಮೇಲೆ ಆತಲ್ಲ,
ಹ್ಮ್.
ಮ್ಯಾಲ ಆತ. ಹ್ಞೂ,
ಅವಾಗೇನೂ ಆಗಿರ್ಲಿವಲ್ಲ ಗೊಬ್ಬರ ಕೊಟ್ಟು ಹತ್ತಿನ.
ಇಲ್ಲ ಇಲ್ಲ, ಅವಾಗ ಏನೂ ಆಗಿರ್ಲಿಲ್ಲ.
ಈಗ 6 ದಿವಸದಿಂದ ಹಿಂದೆ
ಹ್ಞೂ, 6 ದಿನದಿಂದ ಹಿಂದೆ.
ಹ್ಮ್. ಈಗೊಂದು ವಾರದಿಂದ ಈಚೆಗೆ.
ಹಾಂ
ವಾರದಿಂದ ಈಚೆ ಕಡಿಕೆ.
ಹ್ಮ್.
ಹ್ಞೂ,
ಹಾಂ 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 ವಾರದಿಂದ ಈಚೆಗೆ ಎಲ್ಲಾರ್ದು ಇದೇ ಸಮಸ್ಯೆ. ಯಾಕೆಂದರೆ 40 ಡಿಗ್ರಿ ನೀವು ಹುಡ್ತಾಗ್ಲಿಂದಲೂ ಈ ಬಿಸಿಲು ನೋಡಿದ್ರಾ?
ಇಲ್ಲ ಇಲ್ಲ, ನೋಡಿರ್ಲಿಲ್ಲ.
ಬರೋ ಗಾಳಿನೂ ಬೆಂಕಿ ಬಿಸಿಲು ಬಂದಂಗೆ ಬರುತ್ತೆ, ಬೆಂಕಿ ಗಾಳಿ ಬಂದಂಗೆ ಬರ್ತೈತೆ.
ಹಾಂ, ಉಷ್ಣ ಗಾಳಿ ಬೀಸಿರೋದ್ರಿಂದ ತಡ್ಕೊಳಕ್ಕಾಗಿಲ್ಲ ನೋಡಿ. ನೆರಳಲ್ಲಿರೋದೆಲ್ಲ ಚೆನ್ನಾಗೈತೆ, ಎಲ್ಲಿ ಬಿಸಿಲು ಹೊಡೆದೈತೋ ಅಲ್ಲಿ.
ಅಲ್ಲೆಲ್ಲ
ಜಾಸ್ತಿ ಬಿಸಿಲು ಅವೇ ಎಲ್ಲಿದೆ ಅಲ್ಲಿ ಹೋಗ್ತಾ ಇದೆ.
ಹಾಂ,
ಅಲ್ಲ ಒಂಥರ ಇದಾದಂಗೆ ಆಯ್ತು ಶುಂಠಿ.
ಎಲ್ಲಾರ್ದು ಇದೇ ಸಮಸ್ಯೆ, ಏನಪ್ಪ ಮಾಡೋದು?
ಈ ಚಕ್ಲಿ ಆಚೆ ಬಿಟ್ಟು ಬರ್ದೆ ಆಚೆ ಬಂದಿದೆಯಲ್ಲವ.
ಆಯ್ತು.
ಬಿಸಿಲಲ್ಲಿ ಏನೈತೆ ಅದು ಮಾತ್ರ ಇದಾಗ್ತೈತೆ.
ಇನ್ನು ನೆಳ್ಳಲ್ಲಿರೋದೆಲ್ಲ ಚೆನ್ನಾಗೈತೆ, ಅಲ್ಲೂ ಅಷ್ಟೇನಾ?
ಹ್ಞೂ, ಅಲ್ಲೂ ಚೆನ್ನಾಗೈತೆ.
ಬಿಸಿಲು ಕಮ್ಮಿ ಆಗತಕ್ಕ ಏನು ಕೊಡಬೇಡ್ರಿ, ಚೂರು ಬಿಸಿಲು ಕಮ್ಮಿ ಆಗಲಿ.
ಹ್ಞೂ ಅದು ಒಂದು ಸ್ಪ್ರೇ ಕೊಟ್ಟಿದ್ದಾರಲ್ಲ ಇದು ಮಾಡೋಕ್ಕೆ.
ಅದ ನಾನು ಹೇಳಿದ್ದೀನಿ ಅವರಿಗೆ, ಅದು ಚೇಂಜ್ ಮಾಡ್ಕೋಬೇಕು.
ಹಾಂ ಹಾಂ
ಮಾತಾಡ್ತೀನಿ PS ಕೊಡೋರಂತೆ.
ಹಾಕ್ಲಾಗ್ಲೇ.
ನೋಡ್ರಿ ಇಲ್ಲಿ ಬಿಸಿಲು, ಇಲ್ಲಿ ನೆಳ್ಳಲ್ಲಿರೋದು ಅಲ್ಲಿರೋದು ಏನೂ ಆಗಿಲ್ಲ, ಇಲ್ಲಿ ಬಿಸಿಲಲ್ಲಿರೋದು ಮಾತ್ರ.
ಹಾಂ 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 ಇದಾಗುತ್ತೆ.
ಇದಕ್ಕೆ ಉಷ್ಣಾಂಶನೇ ಕಾರಣ.
ಹ್ಞೂ
ನೀವೇನು ಕೊಟ್ಟಿಲ್ಲ, 20 ದಿವಸ ಆಯ್ತು ಕೊಟ್ಟಿದೆಯಲ್ಲ.
ಹಾಂ ಮತ್ತೆ ಇಲ್ಲಿ.
ನೋಡಿ ಇಲ್ಲೇ ಕಾಣಿಸ್ತೈತಲ್ಲ ನೋಡಿ, ಇಲ್ಲಿ ಬಡ್ಡೆಯಿಂದ ಕಪ್ಪು ಹಾಕ್ಬಿಟ್ಟು ಟೆಂಪ್ರೇಚರಿಗೆ ಹಂಗಾಗಿರೋದು.
ಹ್ಞೂ ಹಾಂ ಇಲ್ಲಿ.
ಈಗ ಫೋನ್ ಬಂದಿತ್ತಲ್ಲ ಅವ್ರದ್ದು ಹಂಗೆ ಆಗಿತ್ತು, ಆಗ್ತಾಯ್ತಂತೆ. ಅವ್ರು ಏನು ನೀವು ಗೊಬ್ಬರನಾರ ಕೊಟ್ಟಿದ್ದೀರಾ?
ಹಾಂ
ಆಯಪ್ಪ ಗೊಬ್ಬರನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಈ ಥರ
ಆ ಥರ ಇಲ್ರಿ ಬಿಸಿಲು.
ಇವಾಗ ಹೋಗ್ತಾ ಐತೆಲ್ಲ. ನೆಳ್ಳಲ್ಲಿರೋದು
ವಾತಾವರಣ ತಂಪಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದಪ್ಪಿ.
ನೆಳ್ಳಲ್ಲಿರೋದೆಲ್ಲ ಚೆನ್ನಾಗೈತೆ ವಾತಾವರಣ.
ಆದ್ರೆ ಇಲ್ಲೇ ಜಾಸ್ತಿ ಒಣಗಿರೋದು.
ಹ್ಞೂ
ಅಲ್ಲಿ ಈ ತರ ಮನೆ ಮುಂದೆ ಇದೆಯಲ್ಲ, ಅದು ಒಣಗಿಲ್ಲ ಈ ತರ ಅಲ್ವೇನವ?
ಹ್ಞೂ ಅದು ಫುಲ್ ನೆರಳಲ್ಲ ಐತಲ್ಲ.
ನೆಳ್ಳೈತೆ ಅದು, ಅದಕ್ಕೆ ನೆಳ್ಳೈತೆ.
ಅವು ಒಂಚೂರು ಸಸಿ ದೊಡ್ಡವಲ್ವ ಇದಕ್ಕಿಂತವ.
ಹ್ಞೂ, ಇದಕ್ಕಿಂತ ದೊಡ್ಡ ಸಸ್ಯ.
ಹಂಗಾಗಿ ಬಿಸಿಲು ಬಿದ್ದಿಲ್ಲ.
ಹ್ಞೂ
ಎಲ್ಲೆಲ್ಲಿ ಬಿಸಿಲು ಬಿದ್ದಿತ್ತೋ ಅಲ್ಲಿ ಮಾತ್ರ. 6 ದಿನದಿಂದ ಹಿಂಗಿರ್ಲಿಲ್ಲಲ್ವ ಶುಂಠಿ ಹಿಂಗೆ ಗರಿ ಸುಟ್ಟಿರೋದು?
ಇಲ್ಲ ಇಲ್ಲ.
6 ದಿನದಿಂದ ಹಿಂಗಿತ್ತಮ್ಮ?
ಇಲ್ಲ ಇಲ್ಲ, 6 ದಿನದಿಂದ ಇಲ್ಲ, 6 ದಿನದಿಂದ ಈಚೆಗೆ ಈ ತರ ಆಗಿದೆ.
ಯಾವತ್ತ ಪೇಪರಲ್ಲೆಲ್ಲ ಅನೌನ್ಸ್ ಮಾಡಿರಲ್ಲ ಅವತ್ತಿಂದ ಹಿಂಗಾಗಿರ್ಬೇಕು ನನ್ನ ಪ್ರಕಾರ.
ಹಾಂ
ಅದೇ
ಬಿಸಿಲದೇ ಅಪ್ಪ ಎಫೆಕ್ಟು. ಉಷ್ಣ ಗಾಳಿ ಈಗ ನೀನೇ ಅರ್ಧ ಗಂಟೆ ನಿಂಕಣಕ್ಕಾಗ್ತಿಲ್ಲ, 9 ಗಂಟೆ ಮೇಲೆ ನಿಂಕಣಕ್ಕಾಗ್ತೈತಾ?
ಹಾಂ ಇಲ್ಲ, ಆಗ್ತಾ ಇಲ್ಲ. ಬೆಂಕಿ ಬೆಂಕಿ ಬಂದಂಗೆ ಬರ್ತಾ ಇತ್ತು ಗಾಳಿನೇ.
ನೀರು ಕಮ್ಮಿ ಮಾಡಬೇಡ್ರಿ.
ನೀರು ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹೊಡಿತಾ ಇದೀವಿ ಸ್ಟೋರೇಜ್ ಎಲ್ಲ.
ರಾತ್ರಿ ಬೆಳಗ್ಗೆ 2 ಟೈಮು ಬಿಡ್ತಾ ಇದೀವಿ.
ಆಮೇಲೆ ತೀರನೂ ಅತಿನೂ ಆಗಂಗಿಲ್ಲ, ಏನು ಮಾಡೋದು, ಕಮ್ಮಿನೂ ಮಾಡಂಗಿಲ್ಲ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಗೊತ್ತಾಗತ್ತೆ ಬಿಸಿಲದ ಎಫೆಕ್ಟು. ನೋಡ್ರಿ ಇಲ್ಲೆಲ್ಲ. ಹಾಂ, ತೆಂಗಿನ ಮರದ ನೆರಳಲ್ಲಿ, ಅಲ್ಲಿ ನೆರಳಲ್ಲೂ ನೋಡಿ, ಇಲ್ಲೇ ಕಾಣಿಸುತ್ತೆ ನೋಡ್ರಿ.
ಹ್ಞೂ
ನೆರಳಲ್ಲಿರೋ ಶುಂಠಿ ಹೆಂಗೈತೆ, ಈ ಬಿಸಿಲಲ್ಲಿರೋದು. 6 ದಿನದಿಂದ ಹಿಂಗಿಲ್ಲ ಶುಂಠಿ.
ಹ್ಞೂ ಹಾಂ
ಅವ ಚೆನ್ನಾಗಿತ್ತಾ ಒಂದು ವಾರದಿಂದ?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಒಂದು ವಾರಕ್ಕೆ ನೋಡಿ ಹೆಂಗಾಗೈತೆ ಬಿಸಿಲಿಗೆ. ಎಲ್ಲದು ಅಷ್ಟೇ, ಡೈಲಿ ನೀರು ಕೊಡ್ತಿದ್ರು ಗರಿ.
ಅದೊಂದು ಗಿಡ ಕೀಳವ, ಅದು ಮರ ಗಿಡ.
ಡೈಲಿ ನೀರು ಕೊಡ್ತಾ ಇದ್ದೀವಿ ಕಂಪಲ್ಸರಿ. ಆದರೂ
ಆದರೂ ಹಿಂಗೆ ಆಗ್ತೈತೆ. ಮೊದಲು ಬಡ್ಡಿಯಿಂದ ಒಣಕೊಂಬಂದು ಎಲ್ಲ ಗರಿ ಎಲ್ಲ ಹಿಂಗೆ ಒಣಗ್ತೈತೆ.
ಅದಕ್ಕೆ ನಾವ್ ಏನಾರ ಆಗ್ಬಿಟ್ಟೈತ ರೋಗನ ಪಾಗನ ಅಂತ ಭಯ.
ಇಲ್ಲ ಬಿಸಿಲು ಎಲ್ಲಾರ್ದು ಹಿಂಗೆ ಆಗ್ತೈತಲ್ಲ. ಈಗ ಹಂಗಾಗಂಗಿದ್ದಿದ್ರೆ ಈಗ ನೀವು 20 ದಿವಸದಿಂದ ಏನೂ ಸ್ಪ್ರೇ ಕೊಟ್ಟಿಲ್ಲ,
ಯಾರ್ದಾರು ಒಬ್ರದ್ದು.
ಇಲ್ಲ,
ಮೊದಲನೇದು ಯಾವ ಗೊಬ್ಬರನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಒಂದು ವಾರದಿಂದ ಶುಂಠಿ ಚೆನ್ನಾಗೈತಿ. ಬಿಸಿಲು ಯಾವತ್ತು ಜಾಸ್ತಿ ಆಯ್ತು ಅವತ್ತಿಂದ ಹಿಂಗೆ ಆಗಕ್ಕಾಗಿರತ್ತಾನೆ.
ಹೌದು, ಬಿಸಿಲು ಜಾಸ್ತಿ
ಹ್ಞೂ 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 ಅದಕ್ಕೆ ಇಮ್ಮಿಡಿಯೇಟ್ ಫೋನ್ ಮಾಡಿ ಹೇಳಿದ್ವಿ.
ಹಾಂ.
ಇವತ್ತು ಬೆಳಿಗ್ಗೆ ಹೋಯ್ದ್ನಲ್ಲ 22.5 ನಿಮಿಷ ಅರಸೀಕೆರೆ ಹತ್ರ, ಪಾಪ ಅಣ್ಣಂದು ನಂಗೆ ಒಟ್ಟುರ್ದೋಗ್ಬಿಟ್ಟು ನೋಡ್ಬಿಟ್ಟು ನಾರು ಹಾಕಿದ್ದಾರೆ, ನಾರು ಹಾಕಿರು ನೋಡಲ್ಲಿ, ಅದು ಹೆಂಗೆ ಸುಟ್ಟ ಹೋದಂಗೆ ಐತಿ.
ಹಾಂ. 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 ತೆಂಗಿನಕಾಯಿ ನಾರು. ಭತ್ತದ ಹುಲ್ಕಿನಲ್ಲಿ ಸಹಿತ ತೆಂಗಿನಕಾಯಿ ನಾರಲ್ಲಿ ಆದರೂ ಅದೇ ಇದಾಯ್ತು.
ಹ್ಞೂ, ನಿಮ್ಮದು ನೆರಳಲ್ಲಿರೋ ಹೊತ್ತಿಗೆ ಬಚಾವು,
ಹ್ಞೂ.
ಸತ್ಯನಾ?
ಸತ್ಯ, ನೆರಳಲ್ಲಿ ಏನೈತೆ?
ಹ್ಞೂ ನೋಡ್ರಿ ಅಲ್ಲಿ ನೆರಳಲ್ಲಿರೋದು ನೋಡಿ, ಬಿಸಿಲಲ್ಲೈತೆ, ಇಲ್ಲೆಲ್ಲ ಸುಟ್ಟೋದಂಗೆ ಐತಿ.
ಹ್ಞೂ. ಹ್ಞೂ.
ಇನ್ನು
ಇಲ್ಲೆಲ್ಲ ಸುಟ್ಟೋಗುತ್ತೆ. ಮತ್ತೆ ಬರ್ತಾರ ಮೊಳಕೆನೂ ಸಹಿತ ಸುಟ್ಟೋಗ್ತಾವೆ.
ಹ್ಞೂ ಬರ್ತಿರೋ ಮೊಳಕೆನೂ ಸುಟ್ಟೋಗ್ತಾ ಆಯ್ತಾ?
ಹ್ಞೂ, ಬರ್ತಿರೋ ಮೊಳಕೆನೂ.
20 ದಿವಸದಿಂದ ಏನೂ ಕೊಟ್ಟಿಲ್ಲ.
ಹ್ಞೂ, ಏನೂ ಕೊಟ್ಟಿಲ್ಲ.
ಹುಳಕ್ಕೊಂದು ಔಷಧಿ ಹೊಡೆದಿರೋದು ಬಿಟ್ರೆ ಇನ್ನೆಂಥದ್ದು ಕೊಟ್ಟಿಲ್ಲ ಇದು.
ಹ್ಞೂ
ಇದು ಪೂರ್ತಿ ಈ ಥರ ಬರ್ತಿರೋ ಮೊಳಕೆನೂ ಸಹಿತ.
ಅದೇ ಕಣಪ್ಪ, ಟೆಂಪ್ರೇಚರ್ ಈಗ ನಮಗೆ ತಡ್ಕೊಳಕ್ಕಾಗ್ತಿಲ್ಲ ಬಿಸಿಲಲ್ಲಿ.
ಹಾಂ. ಹಾಂ.
ಆ ಬೆಳೆ 12 ಅವರು ಆ ಕಾವಲಿರ್ಬೇಕಲ್ಲ, ಹೆಂಗಿರುತ್ತೆ?
ಮತ್ತೆ
ಈಗ ಹಂಗಿದ್ದಿದ್ರೆ ಅವತ್ತಿನಿಂದಲೇ ಹಂಗಾಗ್ಬೇಕಿತ್ತು ತಾನೆ.
ಇದು ಬರ್ತಿರೋ ಮೊಳಕೆಗಳು ಇವೆಲ್ಲವ.
ಹ್ಞೂ ನೋಡಿ ಮೊಳಕೆನೂ ಸಹ ಯಾವ ಥರ ಸುಟ್ಟೋದಂಗೆ ಆಗ್ತೈತೆ. ದಯವಿಟ್ಟು ರೈತರು ಆದಷ್ಟು ನೀರನ್ನ ಚೆನ್ನಾಗಿ ಕೊಡಿ, ಇರೋದನ್ನ ಉಳಿಸ್ಕೊಳ್ಳಿ, ಆಮೇಲೆ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಣ. ಮೊದಲು ಶುಂಠಿ ಉಳ್ಕೊಂಡಿರ್ತಾನೆ.
ಹಾಂ. ಶುಂಠಿ ಉಳ್ಕೊಂಡ್ರೆ ಹಾಂ.
ನೋಡಿ ನೆರಳು, ಈ ಮರದ ಹತ್ರ ನೆರಳಲ್ಲಿರೋದು ಯಾವುದೂ ಹಂಗಾಗಿಲ್ಲ, ಎಲ್ಲ ಒಂದೊಂದು ಚೂರು ತುತ್ತುದಿ ಗರಿ
ಹ್ಞೂ. ಒಂದು ಸ್ವಲ್ಪ ಇದಾದಂಗೆ ಆಯ್ತು ಅಷ್ಟೇ.
ಅಷ್ಟೇ. ಅದು ಬಿಟ್ಟರೆ ಈ ಬಿಸಿಲಲ್ಲಿರೋದೆಲ್ಲ ಪೂರ್ತಿ
ಹ್ಞೂ.
ಎಲ್ಲಾರ್ದು ಇದೇ ಪ್ರಾಬ್ಲಮ್ ಅಮ್ಮ.
ಮತ್ತು ಇಲ್ಲೆಲ್ಲ ಗರಿಗಳೆಲ್ಲ ಸುಟ್ಟೋದಂಗೆ ಆಗಿದೆ.
ಯಪ್ಪ ಶಿವ ಶಿವ. ಹ್ಞೂ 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 ಬಡ್ಡಿಯಿಂದ ಒಣಕೊಂಬಂದು ಆಮೇಲೆ ಹಿಂಗೆ ಇಲ್ಲಿ ಹಿಂಗೈತೆ, ಅದೇ ನೆರಳಿರತ್ತವ ನೋಡ್ರಿ.
ಹ್ಞೂ. ಹಾಂ.
ಇದೇ ಸಾಲು ಇಲ್ಲೇ ನೋಡ್ಕೊಳ್ಳಿ, ಇದೇ ಸಾಲು
ಚೆನ್ನಾಗೈತೆ. ಹ್ಞೂ. ಅಲ್ಲಿ ನೆರಳಿರ್ತವೆ, ಚೆನ್ನಾಗೈತೆ.
ನೋಡಿ, ಬಿಸಿಲಲ್ಲಿರೋದೆಲ್ಲ ಆ ರೀತಿ ಸುಟ್ಟೋದಂಗೆ ಆಗ್ತೈತೆ
ಹ್ಞೂ.
ನೋಡಿ. ಇಲ್ಲಿ ನೆರಳಲ್ಲಿರೋದು ಮರದ ನೆರಳು ಎಲ್ಲಿಗೆ ಬಿದ್ದೈತೋ
ಅಲ್ಲಿ ಚೆನ್ನಾಗೈತೆ.
ಅಲ್ಲಿ ಚೆನ್ನಾಗೈತೆ. ಈ ಎರಡು ಇದ್ರಲ್ಲೇ ಗೊತ್ತಾತಲ್ಲ ನಿಮ್ಮ ಕಣ್ಣೆದ್ರಿಗೇನೆ.
ಹ್ಞೂ.
ಇದು ಟಿವಿಲಿ ಅನೌನ್ಸ್ ಮಾಡೋದ್ಕಿಂತ ಮುಂಚೆ ಎಲ್ಲದು ಹಸ್ರಿಗೆ ಇತ್ತಾ?
ಹ್ಞೂ, ಚೆನ್ನಾಗಿತ್ತು ಸರಿ.
ಯಾವತ್ತು ಉಷ್ಣಗಾಳಿ ಹೊಡೆಯೋಕೆ ಸ್ಟಾರ್ಟ್ ಆಯ್ತು ಈಟಿಗೆ ಎಲ್ಲಾರ್ದು ಅದೇ ಫೋನು.
ಹ್ಞೂ.
ನಿನ್ನೆ ಸಹ 22 ಫೋನ್ ಬಂದವು ನನಗೆ.
ಹಾಂ.
ಯಾರು ಅವ್ರು ಯಾರೂ ಗೊತ್ತಿಲ್ಲ ನನಗೆ.
ಹ್ಞೂ.
ಫಸ್ಟ್ ಟೈಮು ನೀವು ಹೆಂಗೆ ನಂದು ವೀಡಿಯೋಗಳು ನೋಡಿ ಫೋನ್ ಮಾಡಿದ್ರಲ್ಲ, ಆ ಥರ ಫೋನ್ ಮಾಡಿದ್ದಾರೆ.
ಹಾಂ. ಹಾಂ.
ನೋಡಿ ಬಡ್ಡೆಯಿಂದ ಒಣಕೊಂಬಂದು ಕಪ್ಪು ಕಪ್ಪುಗೆ ಇದಾಗ್ತಿರೋ ಅಂಥದ್ದು.
ಹ್ಞೂ.
ಬಿಸಿಲಲ್ಲಿರೋದು ಸೂಪರ್ ಇತ್ತು ಶುಂಠಿ ಅವತ್ತ.
ಹ್ಞೂ.
ಹಾಂ ನೋಡಿ ಅದೇ ಅಲ್ಲಿ ನೆರಳಲ್ಲಿರೋದು
ಹ್ಞೂ.
ಚೂರು ಮರಗಳು ದೊಡ್ಡದಾಗೈತೆ, ಎರಡು ಕಡೆಗೂ ನೆರಳು ಬೀಳುತ್ತೆ. ಅದೇ ಇಲ್ಲಿ ನೋಡಿ. ಹ್ಞೂ ಎಲ್ಲದು ಬಿಸಿಲಲ್ಲಿರೋದು ಹಂಗೆ ಆಗ್ತಿತ್ತಲ್ವಾ ನೋಡಿ, ಮೊಳಕೆನೂ ಸಹ ಸುಟ್ಟೋದಂಗೆ ಆಗ್ತೈತೆ.
ಹಾಂ, ಬಿಸಿಲಲ್ಲಿರೋಲ್ಲ. ಹ್ಞೂ, ಮೊಳಕೆನೂ ಸುಟ್ಟೋಗ್ತಾವ.
ಈ ಟ್ರಂಚ್ ಹಾಕ್ಸ್ಬೋದ, ಟ್ರಂಚ್ ಸೈಡ್ ಕಟ್ಟಿಸ್ಬೋದ ಈಗ?
ತಡೀರಮ್ಮ, ಫಸ್ಟು ಸ್ಟ್ರೆಸ್ಸಲ್ಲಿ ಐತೆ ಗಿಡ,
ಹ್ಞೂ
ಸ್ಟ್ರೆಸ್ಸಲ್ಲಿ ಬದುಕ್ತಾ ಐತದು. ಬದುಕಿರೆ ಹೆಂಗಪ್ಪ ಅನ್ನಂಗೆ ಐತಿ. ನೀವು ಅದರಲ್ಲಿ ನೀನು ಡೆವಲಪ್ಮೆಂಟ್ ಆಗು ಅಂತ ಏನಾರು ಕೊಟ್ರೆ ಇನ್ನೊಂದು ಎಡವಟ್ಟ ಹತ್ತಿ.
ಹಾಂ,
ನೋಡ್ರಿ ಇಲ್ಲಿ ಎಲ್ಲ ತೋಲು ಹಂಗೆ ಬಿಸಿಲಿರತ್ತವ. ಹ್ಞೂ
ಮಡಿಕೆ ಮಡಿಕೆನೇ ಇದಾಗಿದೆ.
ಹ್ಞೂ ಹ್ಞೂ ಒಂದು ವಾರದಿಂದ ಇತ್ತೀಚೆಗೆ ಈ ಕಡೆ ಹಿಂಗಾರದು. ಅವತ್ತು ಒಂದು ವಾರಕ್ಕಿಂತ ಮುಂಚೆ ಹೆಂಗಿತ್ತು ಶುಂಠಿ?
ಚೆನ್ನಾಗಿತ್ತು, ಇಷ್ಟೇನು ಇದಾಗಿರ್ಲಿಲ್ಲ, ಚೆನ್ನಾಗಿತ್ತು ಶುಂಠಿ.
ಏನು ಮಾಡೋಣ, ವ್ಯಾಪಾರಕ್ಕೆ ಹೋಗೋಣ ಅಂತ ಬಂದೆ, ಹೊಲ ತಗ ಬಂದಿದ್ನಿ ಇಲ್ಲಿ ಹಳೆ ಹೊಲ.
ಈ ಥರ ಇತ್ತು, ಈ ಥರ ಈ ಕಡೆಯಲ್ಲಿ ಈ ಥರ ಹಿಂಗೆ.
ಹ್ಞೂ ಹಾಂ, ನೆಳ್ಳಲ್ಲಿ ಐತಲ್ಲ
ಹಳೆ ಹೊಲ ತೆಗ್ದೆ, ನೀನೇ ಮಾಡ್ತಿದ್ದೆ.
ಟೆಂಪ್ರೇಚರು.
ಓಂಕಾರ ತುಮಕೂರು.
ಜೆಟ್ ಆನ್ ಮಾಡ್ಬೇಡ ಕಡೆದ.
ಹ್ಞೂ, ಅದು ಇವರು ಸಾರ್ತೊಳ್ಳಿ ಮಹೇಶಣ್ಣ ಅಂತೇಳಿ ಒಯ್ಯ ಒಂಚೂರು ಅದೇನೋ ಮಗಳ ಮನೆ ಬೆಡ್ ಹಾಕಿ ಬರಂಬ ಅಂತೇಳಿ ಕರ್ಕೊಂಡು ಹೋದ್ರು.
ಹ್ಞೂ, ಮಾಡೋಗಿ ಮಾಡೋಗಿ. 20
ಯಾಕೆ
ಒಂದೇ ವಾರಕ್ಕೆ ಎಂಥ ಕೆಲಸ ಮಾಡ್ತು ಉಷ್ಣ ಗಾಳಿ.
ಇರಿಗೆ ಹೋಗ್ತೀನಿ, ಈಗ ಹೋದಾನ ಹೋಗ್ತೀನಿ.
ಏನಾದರೂ ಕೊಟ್ಕಿಟ್ಟಿದ್ರಮ್ಮ?
ಹ್ಞೂ, ಇಲ್ಲ ಈಗ ಹೋಗ್ತೀನಿ
ಇಲ್ಲ ಇಲ್ಲ, ಏನು ಹಾಕಿಲ್ಲ,
ಏನೂ ಹಾಕಿಲ್ಲ.
ಹೊಲ ತಗೊಂಡು ಹೋದ ಹೋದಾನ ಹೋಗ್ತೀನಿ.
ಏನೇನು ಹಾಕಿಲ್ಲ. ಅದು ಹುಳ ಸಾಯಕ್ಕೆ ಒಂದು ಸ್ಪ್ರೇ ಹೊಡೆದಿರೋದು ಬಿಟ್ರೆ ಇನ್ನೆಂಥದ್ದು ಹಾಕಿಲ್ಲ.
ಹ್ಞೂ, ಅದು ಉಳಿದ ಕೆಲಸ ಮಾಡಾಯ್ತಾ?
ಇಲ್ಲ,
ಹುಳದ ಕೆಲಸ ಮಾಡಿ.
ಅಲ್ಲೋಗಿ ನೋಡ್ತೀನಿ ತಲ್ರಿ, ಗೊತ್ತಾಗತ್ತೆ.
ಮರ್ತ್ಬಿಟ್ಟಿದ್ದೆ, ಹೋಗ್ತೀನಿ ಹೋಗ್ತೀನಿ ಹೊಲ ತಗೊಂಡು ಹೋದ ನೋಡ್ತೀನಿ ನಾನು ನಿಮಗೆ.
ನೋಡಿ ಬಿಸಿಲಲ್ಲಿರೋದು ಸುಟ್ಟೋಗ್ತೈತೆ, ನೆರಳಲ್ಲಿರೋದು ನೋಡಿ.
ಹ್ಞೂ,
ಹ್ಞೂ
ಇಲ್ಲ ಎಲ್ಲರೂ ಹೋಗ್ತೀನಿ ನಾನೇ, ಮರ್ತಿದ್ದೆ. ಹ್ಞೂ ಹ್ಞೂ ಸರಿ ಅಣ್ಣ.
ನೋಡಿ
ಹ್ಞೂ,
ಟೆಂಪ್ರೇಚರಿಗೇನೆ ಸುಟ್ಟೋಗೈತಲ್ಲ.
ಅದಕ್ಕೆ ಯಾವಾಗ ಏನು ಕೊಟ್ಟಿಲ್ಲ,
ಹ್ಞೂ,
ವೃತ್ತಿ ಆಗಲಿ ಇದಾಗಲಿ.
ಎಷ್ಟು ಒಂದು 20 ದಿನದ ಮೇಲೆ ಆಯ್ತು ಔಷಧಿ ಹೊಡೆದು?
ಹ್ಞೂ ಆಯ್ತು, ಒಂದು 15.
ಅಂದರೆ ಉಳುಕ್ ಕೊಟ್ಟಿದ್ದಷ್ಟೇ.
ಹ್ಞೂ, ಹುಡುಗ ಕೊಟ್ಟಿದ್ದು ಅಷ್ಟೇ, ಅದೊಂದು.
ಗೊಬ್ಬರ ಅದಕ್ಕಿಂತ ಒಂದು 10 ದಿನ ಮುಂಚೆ ಕೊಟ್ಟಿದ್ರಿ ತಾನೆ?
ಹ್ಞೂ, ಅದಕ್ಕಿಂತ ಒಂದು 10-15 ದಿನ ಮುಂಚೆ ಕೊಟ್ಟಿದ್ದು.
ಅಲ್ಲಿಗೆ ಎಷ್ಟು ದಿನ ಆಯಿತು ಗೊಬ್ಬರ ಕೊಟ್ಟು?
ಗೊಬ್ಬರ ಕೊಟ್ಟು ಔಷಧಿ ಹೊಡೆಯೋದು ಇನ್ನೂ ಒಂದು 20 ದಿನ ಐತೆ ನಂಗೆ ಇದು ಮಾಡಿದ್ದು. ಮತ್ತು ಅದಾದಮೇಲೆ ಒಂದು 15 ದಿನ ಆದಮೇಲೆ, 20 ದಿನ ಆದಮೇಲೆ ಔಷಧಿ ಹೊಡೆದಿದ್ವಿ.
ಒಟ್ಟು 40 ದಿನ ಆಯಿತಾ?
40 ದಿನ ಆಯ್ತು.
ಇದು ಈ ಥರ ಸುಟ್ಟೋದಂಗೆ ಆಗ್ತೈತಲ್ಲ ಈಗ.
ಹಾಂ.
ಇದು ಈಗ ಏನು ಟಿವಿಯಲ್ಲಿ ಉಷ್ಣ ಗಾಳಿ ಅಂತ ಕೊಟ್ರಲ್ಲ, ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಅಂತ ಪೇಪರಲ್ಲೆಲ್ಲ ಕೊಟ್ರಲ್ಲ, ಅದಕ್ಕಿಂತ ಹಿಂದೆ ಶುಂಠಿ, ಇದೇ ಶುಂಠಿ ಹೆಂಗಿತ್ತು?
ಹ್ಞೂ ಹ್ಞೂ ಶುಂಠಿ ಚೆನ್ನಾಗಿತ್ತು, ಹಸ್ರಾಯ್ತು ಅವಾಗ, ಹಸ್ರಾಯ್ತು.
ಹಸ್ರಾಯಿತ್ತು. ಈಗ ಒಂದು ವಾರದಿಂದ ಈ ಥರ ಬದಲಾಗ್ತಿರೋದು.
ಹ್ಞೂ, ಸುಟ್ಟೋಗ್ತಾಯಿದೆ.
ಅಲ್ಲಿಗೆ ನೀವು ಗಮನಿಸ್ತಿರೋದೇನೆಂದರೆ ಬಿಸಿಲು ಎಲ್ಲಿ ಜಾಸ್ತಿ ಬೀಳ್ತಾ ಇತ್ತೋ ಅಲ್ಲಿ ಈ ರೀತಿ ಸುಡ್ತಾ ಐತೆ, ಸುಟ್ಟಿ ತರಗಾದಂಗೆ ಆಗ್ತಾ ಐತೆ.
ಹ್ಞೂ, ಆ ರೀತಿ ಸುಡ್ತದೆ, ಬಿಸಿಲು ಜಾಸ್ತಿ ಬೀಳ್ತದೆ. ಹಾಂ,
ನೆರಳಲ್ಲಿರೋದು ನೋಡಿ ಇಲ್ಲೇ ತೋರಿಸ್ತೀನಿ, ಎರಡು ಕಣ್ಣೆದುರಿಗೆ ಕಾಣಿಸುತ್ತೆ ರೈತ ಬಂದವರೇ.
ನೆರಳಲ್ಲಿರೋದೆಲ್ಲ ಚೆನ್ನಾಗೈತೆ.
ಸನ್ಸ್ಟ್ರೋಕ್ ಎಲ್ಲಣ್ಣ ನಮ್ಮ ಕೈಲೇ ತಡ್ಕೊಳಕ್ಕಾಗ್ತಿಲ್ಲ, ಇನ್ನು ಅದೆಲ್ಲಿ ಎಳೆ ಪೈರು ಎಲ್ಲಿ ತಡ್ಕೊಳುತ್ತೆ?
ಹಾಂ, ಫುಲ್ಲು ಜಾಸ್ತಿ ಹೊಡಿತೈತೆ ಬಿಸಿಲು, ಟೆಂಪ್ರೇಚರೇ ಜಾಸ್ತಿ ಐತೆ. ಆಗಲೇ 37, 38, 39.
ನೋಡ್ರಿ, ಬಿಸಿಲಲ್ಲೆಲ್ಲಿ ಜಾಸ್ತಿ ಬಿದ್ದೈತೋ ಅಲ್ಲಿ ಹಂಗೈತೆ, ನೆರಳಲ್ಲಿರೋದು ಏನೂ ಆಗಿಲ್ಲ.
ಹ್ಞೂ ಹ್ಞೂ ಇವತ್ತು 38 ಐತೆ ಟೆಂಪ್ರೇಚರ್.
38 ಟೆಂಪ್ರೇಚರ್ ಇರೋದ್ರಿಂದ ಒಂದು ವಾರದಿಂದಲೂ ಅಷ್ಟೇ ಟೆಂಪ್ರೇಚರು.
ಹಾಂ, ಅಷ್ಟೇ.
ಒಂದು ಮಳೆ ಬಿದ್ದು ವಾತಾವರಣ ಕಂಟ್ರೋಲ್ ಆಗೋವರೆಗೂ ನೀರನ್ನ ಚೆನ್ನಾಗಿ ಕೊಟ್ಕೊಳ್ಳಿ ರೈತ ಬಂದವ್ರೆ. ನೆರಳಲ್ಲಿರೋರ್ದು ಸಮಸ್ಯೆ ಇಲ್ಲ, ಬಿಸಿಲಲ್ಲಿರೋರ್ದೆಲ್ಲ ನೋಡಿ ಇಲ್ಲೇ ಪಕ್ಕದಲ್ಲಿ ಇಲ್ಲಿ ನೆರಳು ಬಿದ್ದೈತೆ ಇಷ್ಟಕ್ಕೆ ನೋಡಿ, ಇಲ್ಲಿ ಬಿಸಿಲು ಬಿದ್ದೈತೆ, ಇಲ್ಲೇ ವ್ಯತ್ಯಾಸ ಕಾಣಿಸ್ಕೊಳ್ಳಿ ನೋಡ್ಕೊಳ್ಳಿ. ಇದೆಲ್ಲ ಶುಂಠಿ ಚೆನ್ನಾಗೈತೆ, ಎಲ್ಲೋ ತುತ್ತುದಿ ಒಂಚೂರು ಸೀದಾದಂಗೆ ಆಗಿರೋದು ಬಿಟ್ಟರೆ ಇಲ್ಲಿ ನೋಡಿ, ಇಲ್ಲಿ ಬಿಸಿಲು ಬೀಳ್ತೈತೆ. ಇಲ್ಲಿ ಎರಡು ತೆಂಗಿನ ಮರ, ಈ ಕಡೆ ಒಂದು ತೆಂಗಿನ ಮರ ಐತೆ, ಮತ್ತೆ ಈ ಕಡೆ ಒಂದು ತೆಂಗಿನ ಮರ ಐತೆ ನೋಡಿ.
ಹಾಂ,
ಆ ತೆಂಗಿನ ಮರದ ಹತ್ರ ಇರೋದು ಚೆನ್ನಾಗೈತೆ, ಈ ಕಡೆ ತೆಂಗಿನ ಮರದ ನೆರಳು ಬೀಳೋದು ಚೆನ್ನಾಗೈತೆ. ಈ ಮದ್ದಿದ್ದು ನೋಡಿ ಕರೆಕ್ಟಾಗಿ ಮದ್ದಿದ್ದು,
ಇದು ಸುಟ್ಟೈತೆ.
ಮದ್ದಿ ಸುಟ್ಟೈತೆ. ಅದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾರದು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ನೋಡಿ ನೆರಳು ಎಲ್ಲೆಲ್ಲಿಗೆ ನೆರಳು ಬೀಳೈತೋ ಅಲ್ಲೆಲ್ಲ ಚೆನ್ನಾಗೈತೆ ಶುಂಠಿ. ಅದೇ ಇಲ್ಲಿಗೆ ಬನ್ನಿ ನೋಡಿ, ಇಲ್ಲಿ ತೆಂಗಿನ ಮರ ಹೋಯ್ದವೆ ನೋಡಿ, ಇಲ್ಲೊಂದು ಮರ ಐತೆ. ಸೊ ಮರದಿಂದ ಆ ಕಡೆ ಎಲ್ಲಿ ಬಿಸಿಲು ಹೊಡಿತಾ ಇತ್ತೋ ಅಲ್ಲೂ ಹಂಗೆ ಆಗೈತಲ್ಲ ನೋಡಿ, ಅಲ್ಲೂ ಹಂಗೆ ಆಗೈತೆ ಅಲ್ಲಿ ನೋಡಿ, ಅಲ್ಲಿ ಅಲ್ಲೂ ಹಂಗೆ ಆಗೈತೆ.
ಹಾಂ, ಒಳ್ಳೆ ಥರನೇ
ಇಲ್ಲಿ ನೆರಳು ಬೀಳ್ತಿರೋದು ಚೆನ್ನಾಗೈತೆ ನೋಡಿ. ನೋಡಿ ಇದೇ ಮರದಿಂದ ಈ ಕಡೆಗೆ ಒಂದು ತೆಂಗಿನ ಮರ ಇರಬೇಕಿತ್ತು ಈ ಸಾಲಲ್ಲಿ ನೋಡಿ, ಅಲ್ಲೊಂದೈತೆ ತೆಂಗಿನ ಮರ, ಅದಾದ್ಮೇಲೆ ಅಲ್ಲೊಂದು ಇರಬೇಕಿತ್ತು, ಇಲ್ಲೊಂದು ಇರಬೇಕು. ಮರ ಹೋಗಿರೋದ್ರಿಂದ ಇಲ್ಲೆಲ್ಲ ಏನಾಗೈತೆ ಪೂರ್ತಿ.
ಸುಟ್ಟೋದಂಗೆ ಆಯ್ತು ಒಂಥರ.
ಆದಷ್ಟು ನೀರು ಕೊಡಿ, ಇರೋದನ್ನ ಉಳಿಸ್ಕೊಳ್ಳಿ. ನಮ್ಮ ಪ್ರಯತ್ನ ನಾವು ಮಾಡೋಣ, ಫಲಾಫಲ ಭಗವಂತಂಗೆ ಬಿಟ್ಟಿದ್ದು ಅಷ್ಟೇ. ಪ್ರಕೃತಿ ಮುಂದೆ ಯಾರೂ ದೊಡ್ಡವರಲ್ಲ, ನಾವು ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ.
ಅಲ್ಲ.
ನೋಡಿ ಇಷ್ಟಾರದಲ್ಲೂ ಸಹ ತೆಂಗಿನ ಮರ ಇಲ್ಲ, ಇಲ್ಲೆಲ್ಲ ಅದು ಗರಿ ಸುಡ್ತಾ ಐತೆ, ಪೂರ್ತಿ ಸುಟ್ಟೋದಂಗೆ ಆಗ್ತೈತೆ.
ಹ್ಞೂ,
ಅವರು 40 ದಿನದ ಹಿಂದೆ ಗೊಬ್ಬರ ಕೊಟ್ಟಿದ್ದಾರೆ, 20 ದಿನದ ಹಿಂದೆ ಹುಳುಕೊಂದು ಔಷಧಿ ಕೊಟ್ಟಿದ್ದಾರೆ. ಹುಳದ ಔಷಧಿ ಕೆಲಸ ಅವರೇ ಹೇಳ್ತಿದ್ದಾರೆ. ಅಲ್ಲಿ ಮನೆ ಹತ್ರ ಒಂದು ಫ್ಲ್ಯಾಟ್ ಐತಂತೆ, ಫ್ಲ್ಯಾಟ್ ಐತೆ, ಅಲ್ಲಿ ಜೋಳ ಪಕ್ಕದಲ್ಲೇ ಜೋಳ ತಿಂತೈತಂತೆ, ಇದಕ್ಕೆ ಮಾತ್ರ ಬರೋಕ್ಕಾಗ್ತಿಲ್ಲ ಅಂತೆ.
ಹಾಂ, ಜೋಳ ಬರ್ತಾ ಇಲ್ಲ, ಶುಂಠಿ ಬರ್ತಾ ಇಲ್ಲ.
20 ದಿನ ಆಯ್ತು ಅದು ಔಷಧಿ ಕೊಟ್ಟು ಎಷ್ಟು ದಿನ ಆಯಿತು?
ಔಷಧಿ ಕೊಟ್ಟು ಒಂದು 15 ದಿನ 20 ದಿನ ಆಯಿತು.
ಹಾಂ, 20 ದಿನ ನೋಡಿ.
20 ದಿನ ಆದರೂ ಜೋಳ ತಿಂತಾವೆ, ಶುಂಠಿ ಮಾತ್ರ ಒಂದೇ ಒಂದು ಇವು ಬರ್ತಾ ಇಲ್ಲ, ಹುಳ ಬರ್ತಾ ಇಲ್ಲ.
ಅಲ್ಲಿಗೆ ಅದು ಕೆಲಸ ಮಾಡ್ತೈತ ಇನ್ನೂ?
ಹಾಂ,
ನೀರು ಎಷ್ಟು ಕೊಟ್ಟಿದ್ದೀರಾ, ಎಷ್ಟು ದಿನ ಐತೆ
ನೀರು.
ನೋಡಿ. ಜೈವಿಕವಾಗಿ ಅವರಿಗೆ ನಿಯಂತ್ರಣ ಮಾಡಲಿಕ್ಕೆ ಕೊಡಿಸಿದ್ದಂಥದ್ದು ಅದು ಸಂಪೂರ್ಣವಾಗಿ ಕಂಟ್ರೋಲ್ ಆಗೈತೆ.
ಹ್ಞೂ
ಆದಷ್ಟು ನೀರು ಕುಡ್ಕೊಳ್ಳಿ, ಬಿಸಿಲಲ್ಲಿರೋ ನೀರನ್ನ ದಯವಿಟ್ಟು ಕಮ್ಮಿ ಮಾಡಬೇಡಿ ಯಾರೂ. ಸೊ ಟೆಂಪ್ರೇಚರಿಗೆ ನೋಡಿ ಇಲ್ಲೆಲ್ಲ ಪೂರ್ತಿ ಹೋಗೈತೆ, ಮಧ್ಯದಲ್ಲಿ ಸುಟ್ಟು ಹೋಗೈತೆ. ನೆರಳಲ್ಲಿರೋದು ನೋಡಿ ಎರಡು ನಿಮ್ಮ ಎದುರಿಗೆ ಕಾಣಿಸ್ತೈತೆ.
ಎಳೆ ಇವತ್ತು ಎಲ್ಲ ಚೆನ್ನಾಗೈತೆ ಒಳ್ಳೆಯ.
ಅಲ್ಲಿ ಮನೆ ಹತ್ರ ಫ್ಲ್ಯಾಟ್ ಹತ್ರ ಒಂಚೂರು ತೋರಿಸ್ಬಿಡಿ ಸರ್.
ಹ್ಞೂ ಸರ್.
ಹಾಂ, ಅಲ್ಲಿ ಉಳಿದು ಎಲ್ಲ.